ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು stock market related top news ಏನೇನಿದಾವ ಅಂತ ನೋಡೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತು Sensex zero point four five percentage ಏರೈತಿ ಮತ್ತು ನಿಫ್ಟಿ ನೋಡ್ಬೋದ zero point five seven percentage ಏರೈತಿ ಮತ್ತು Bank Nifty zero point five eight percentage ಏರೈತಿ. ಅಂದ್ರೆ ಮೂರು ಇಂಡೆಕ್ಸ್ ಇವತ್ತು ಏರಾವರಿ. ಅತ್ರಾಗ್ರೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಆಲ್ ಟೈಮ್ ಹೈ ಹೊಡೆದವ್ರಿ ಇವತ್ತು. ಇದೊಂದು ಗುಡ್ ನ್ಯೂಸ್ ರೀ ವೀಕ್ಷಕರೇ. ಇದ್ರಲ್ಲಿ ಏನು ಗುರ್ತಾಗ್ತೈತೆ ಅಂದ್ರೆ ಬುಲ್ ರನ್ ಕಂಟಿನ್ಯೂ ಐತಂತ ನಮಗೆ ಗುರ್ತಾಗ್ತೈತಿ ವೀಕ್ಷಕರೇ. ನಿಫ್ಟಿ, ಸೆನ್ಸೆಕ್ಸ್ ಮತ್ತು ಬ್ಯಾಂಕ್ ನಿಫ್ಟಿ ನಮ್ಮ ಇಂಡಿಯನ್ ಓವರ್ ಆಲ್ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಇಷ್ಟ ಯಾಕೆ ಇರತೈತೆ ಅಂದ್ರೆ, ಎರಡು ಮೂರು ದಿನ ಹಿಂದೆ ಒಂದು ವಿಡಿಯೋ ಹಾಕೀನಿ. ಅದೇನಂತಂದ್ರೆ ಯು ಎಸ್ನಾಗ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಯಾರ. ಯು ಎಸ್ ಫೆಡ್ ಅವರ fifty basis point interest rate ಕಡಿಮೆ ಮಾಡಿದ್ರಿಂದ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಏರಾತೈತ್ರಿ. ಅಲ್ಲಿ ಯು ಎಸ್ನಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರಿಂದ ಇಂಡಿಯಾಗ ಯಾಕೆ ಲಾಭ ಆಗತೈತೆ ಅಂದ್ರೆ ವೀಕ್ಷಕರೇ, ಒಂದೇ ಮಾತ ನಮ್ಮ ಇಂಡಿಯನ್ ಕಂಪ್ನಿಗಳು ಯು ಎಸ್ ಎನಾಗ ಇರ್ತಾವ. ಈಗ ಅವ್ರು ಕಡಿಮೆ ಬಡ್ಡಿನಾಗ ಸಾಲ ಸಿಗ್ತೈತಿ ನಮ್ಮ ಇಂಡಿಯನ್ ಕಂಪ್ನಿಗಳ್ಗೆ ಯು ಎಸ್ ಎನಾಗ. ಮತ್ತು ಯು ಎಸ್ ಎನಾಗ ಇರ್ತಾರಲ್ಲ ರೀ ಎಫ್ ಐ ಐಸ್ ಅಂತೇಳಿ, ಅವ್ರ ಕಡೆ ಈಗ ರೊಕ್ಕ ಭಾಳ ಉಳಿತೈತಿ. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಕೊಡೋದಾಗ್ತೈತಲ್ಲ ರೀ, ರೊಕ್ಕ ಉಳಿತೈತಿ. ಅವ್ರ ರೊಕ್ಕನ ಅವ್ರ ಫಾರಿನ್ನಾಗ ಇನ್ವೆಸ್ಟ್ ಮಾಡ್ತಾರೆ. ಅಂದ್ರೆ ನಮ್ಮಂಥ ದೇಶಗಳ್ನಾಗ ಯಾವ ಗ್ರೋ ಆಗ್ತಿರ್ತೋ ಆ ದೇಶನ ಇನ್ವೆಸ್ಟ್ ಮಾಡ್ತಾರೆ. ನಾನು ವೀಕ್ಷಕರೇ, ಮೊನ್ನೆ ದಿನಾನು ನೋಡಿರ್ಬೋದು ನೀವು, ಶುಕ್ರವಾರ ದಿನ ಎಫ್ ಐ ಐಸ್ದ ಹದಿನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿರ್ ನಮ್ಮ ದೇಶನಾಗ. ಅಂದ್ರೆ ವೀಕ್ಷಕರೇ, ಇದ್ರಲ್ಲಿ ಏನಾಗ್ತೈತೆ ಅಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ದ ಇನ್ವೆಸ್ಟ್ಮೆಂಟ್ ಹೆಚ್ಚು ಬರ್ತೈತೆ ನಮ್ಮ ದೇಶನಾಗ. ಅದ ಕಾರಣ ನೋಡಬಹುದು ವೀಕ್ಷಕರೇ, ನಿಫ್ಟಿ ಮತ್ತು ಸೆನ್ಸೆಕ್ಸ್ ಅದು ಏರೇ ಇರತ್ತವ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ನ್ಯೂಸ್ ಏನಂತಂತಂದ್ರೆ Vodafone Idea stock. Vodafone Idea stock ಇವತ್ತು ಬೆಳಿಗ್ಗೆ ಹತ್ತು ಪರ್ಸೆಂಟ್ ಸುಮಾರು ಏರಿತ. ಬಟ್ ಕ್ಲೋಸ್ ಆಗೋ ಆಗೋ ತನಕ ನೋಡಬೋದ ತ್ರೀ ಪಾಯಿಂಟ್ ತ್ರೀ ಫೋರ್ ಪರ್ಸೆಂಟೇಜಿಗೆ ಏರಿ ಕ್ಲೋಸ್ ಆತ. ಅಂದ್ರೆ ಹತ್ತು ಪರ್ಸೆಂಟ್ ಸುಮಾರು ಏರಿತ, ಬಟ್ ಮೂರು ಪರ್ಸೆಂಟಿಗನ ಏರಿ ಕ್ಲೋಸ್ ಆಗ್ಬಿಡ್ತ. ವೀಕ್ಷಕರೇ, ಹತ್ತು ಪರ್ಸೆಂಟ್ ಸುಮಾರು ಬೆಳಿಗ್ಗೆ ಏರಾಕ್ ಮೇನ್ ರೀಸನ್ ಏನಂತಂದ್ರೆ Vodafone Idea ಕಂಪ್ನಿಗೆ ನೋಕಿಯಾ ಮತ್ತು ಸ್ಯಾಮ್ಸಂಗ್ ಕಡೆಯಿಂದ ಮೂವತ್ತು ಸಾವಿರ ಕೋಟಿದ ಒಂದು ಡೀಲ್ ಸಿಕ್ಕಿತ್ತು. ಫೋರ್ ಜಿಯನ್ನು ಇನ್ನೂ ಹೆಚ್ಚು ಟವರ್ಗಳನ್ನು ಹಚ್ಚಾಕ ಮತ್ತು ಫೈವ್ ಜಿ ನೆಟ್ವರ್ಕ್ ತರಾಕ ಹಿಂಗೆ ರೊಕ್ಕ ಸಿಕ್ಕಿದ್ರಿಂದ thirty thousand crore Vodafone Idea ಕಂಪ್ನಿಗೆ ಸಿಕ್ಕಿದ್ರಿಂದ ಇವತ್ತು ಏರಿತ. ಬಟ್ ಅಂದ್ರೂ ಭಾಳ ಏನು ಏರ್ಲಿಲ್ಲ, ಸ್ವಲ್ಪ ಏರಿ ಕ್ಲೋಸ್ ಆತ. ಹಿಂಗೆ ಯಾಕಂತಂದ್ರೆ ವೀಕ್ಷಕರೇ, ಮೇನ್ ಅಂದ್ರೆ ಸ್ಟಾಕದ ಫಂಡಮೆಂಟಲ್ ಸ್ಟಾಕದ ಫಂಡಮೆಂಟಲ್ ಸರಿ ಇಲ್ಲ, ಸಾಲ ಭಾಳ ಐತಿ. ಅದ ಕಾರಣ ವೀಕ್ಷಕರೇ ಕಂಪ್ನಿದ ಹಿಂಗೆ ಆಗತೈತಿ ಪರಿಸ್ಥಿತಿ. ಸದ್ಯ ಒಂದು ಸಪೋರ್ಟ್ ಐತಿ ಹತ್ತು ರೂಪಾಯಿ ಅರವತ್ನಾಲ್ಕು ಪೈಸೆ ಅಂತಂದ್ರೆ ಹತ್ತು ರೂಪಾಯಿ ಅರವತ್ತೈದು ಪೈಸೆಗೆ ಒಂದು ಸಪೋರ್ಟ್ ಐತಿ. ಈ ಸಪೋರ್ಟನ್ನು ಬ್ರೇಕ್ ಮಾಡಿ ಕೆಳಗೆ ಹೋತಂದ್ರೆ ಮತ್ತೆ ಸ್ಟಾಕ್ ಬೀಳೋದ ಚಾನ್ಸಸ್ ಹೆಚ್ಚಿರ್ತೈತಿ. ಬರ್ರಿ ವೀಕ್ಷಕರೇ, ಈಗ ನಾವು ಎಫ್ ಐ ಡಿ ಐಸ್ ಡೇಟಾನ ನೋಡೋಣ. ನೋಡ್ರಿ ವೀಕ್ಷಕರೇ, ಇವತ್ತು ಡಿ ಐಸ್ ಒಂದ್ ಸಾವಿರದ ಇಪ್ಪತ್ತೆರಡು ಕೋಟಿ ಬೈಯಿಂಗ್ ಮಾಡ್ಯಾರ ಮತ್ತು ಎಫ್ ಐಸ್ ನಾಲ್ಕುನೂರ ನಾಲ್ಕು ಕೋಟಿ ಬೈಯಿಂಗ್ ಮಾಡ್ಯಾರ. ಮತ್ತು ಬರ್ರಿ ಈಗ Nifty top gainer, Nifty top ಲೂಸರನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, Nifty top gainer Bajaj Auto three point six six percentage ಏರೈತಿ ಮತ್ತು M and M three point two six percentage ಏರೈತಿ, O N G C three point zero six percentage ಏರೈತಿ, Hero MotoCorp two point nine four percentage ಏರೈತಿ, S B I Life two point six six percentage ಏರೈತಿ.
ಈಗ ಬರೀ ಟಾಪ್ ಲೂಸರನ್ನ ನೋಡೋಣ. ಐಚರ್ ಮೋಟರ್ ನೋಡ್ರಿ, one point six four percentage ಬಿದ್ದೈತಿ. ಮತ್ತು I C I C I bank one point two three percentage ಬಿದ್ದೈತಿ. Divi's lab one point one nine percentage ಬಿದ್ದೈತಿ. ವಿಪ್ರೋ ನೋಡ್ರಿ, one point one three percentage ಬಿದ್ದೈತಿ. IndusInd bank one point zero one percentage ಬಿದ್ದೈತಿ. ಈಗ ಬರೀ ಅಡ್ವಾನ್ಸ್ ಡಿಕ್ಲೈನ್ ರೇಷೋನ ನೋಡೋಣ. ನೋಡ್ರಿ ವೀಕ್ಷಕರು, ಇವತ್ತು ಒಂದು ಸಾವಿರದ ಅರವತ್ತಾರು ಸ್ಟಾಕ್ಗಳ ಬೀಳಾತಿದ್ದು ಮತ್ತು ಹದಿನೇಳು ನೂರ ಅರವತ್ತೆಂಟು ಸ್ಟಾಕ್ಗಳ ಏರಾತಿದ್ದು. ಅಂದ್ರೆ ಇವತ್ತು ಏರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತು. ವೀಕ್ಷಕರೇ ನೋಡ್ರಿ, ಈಗ ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ ಇಪ್ಪತ್ತೈದು ಸಾವಿರದ ಒಂಬತ್ತು ನೂರ ಮೂವತ್ತೊಂಬತ್ತು. ನನಗ್ರೆ ಅನ್ನಿಸ್ತೈತಿ ಈಗ ಇದ ವಾರನಾಗನ ಏನ್ರಿ ಟ್ವೆಂಟಿ ಸಿಕ್ಸ್ ತೌಸಂಡ್ಗೆ ಹೋಗ್ಬೋದು. ಟ್ವೆಂಟಿ ಸಿಕ್ಸ್ ತೌಸಂಡ್ಗೆ ಹೋತಂದ್ರೆ ವೀಕ್ಷಕರೇ ಡೈರೆಕ್ಟ್ ಮ್ಯಾಗ ಹೋಗಂಗಿಲ್ಲ, ಮತ್ತು ಸ್ವಲ್ಪ ಕನ್ಸಲ್ಟ್ರೇಷನ್ ಮಾಡ್ಬೋದು, ಇಲ್ಕ ಮತ್ತು ಸ್ವಲ್ಪ ಕೆಳಗೆ ಬಂದು ಮತ್ತೆ ಮ್ಯಾಗ ಹೋಗ್ಬೋದು. ಯಾಕಂದ್ರೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಒಂದು ಸೈಕಾಲಜಿಕಲ್ ಲೆವೆಲ್ ಆಗಿರ್ತೈತಿ. ಆದ ಕಾರಣ ಅಲ್ಲಿ ಸೆಲ್ಲರ್ಸ್ ಇರ್ತಾರೆ, ಆದ ಕಾರಣ ಅಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ತೊಗೋಬೋದು ಇಪ್ಪತ್ತಾರು ಸಾವಿರದ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈಗ ಬೆಳಿಗ್ಗೆ ಒಂದು ನಾ ವಿಡಿಯೋ ಹಾಕಿನಿ, ಐಫೋನ್ ಸಿಕ್ಸ್ಟೀನ್ ಬಂದೈತ್ಲ ರೀ, ಅದು ಬಾಯ್ ಮಾಡಬೇಕು ಬೇಡ ಅಂತ ಆ ಥರ ಫುಲ್ ಡೀಟೇಲ್ದಾಗ ಹೇಳೀನಿ. ಅಂದರೆ ಟೆಕ್ನಿಕಲಿ ನಾ ಹೇಳಿಲ್ಲ ಫೋನ್ನ ಏನೇನು ಫ್ಯೂಚರ್ ಇದಾವಂತ, ಫೈನಾನ್ಷಿಯಲಿ ನೀವು ಸ್ಟೇಬಲ್ ಇದ್ರೆ ಹೆಂಗೆ ಐಫೋನನ್ನು ತೊಗೋಬೋದು ಅದು ಎಲ್ಲ ಡೀಟೇಲ್ದಾಗ ಹೇಳಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಮ್ಯೂಚುವಲ್ ಫಂಡಿದ್ದು ಸೀರೀಸ್ ನಡೆದೈತಿ, ಮ್ಯೂಚುವಲ್ ಫಂಡದ ಪ್ಲೇಲಿಸ್ಟದ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಆ ವಿಡಿಯೋಗಳನ್ನ ಹೋಗಿ ನೋಡ್ರಿ, ಫ್ರೀನ ಇರ್ತಾವ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.